Karnataka ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ ಹಾಗೂ ಕುಟುಂಬ ಪಿಂಚಣಿದಾರರೇ, ನೀವೆಲ್ಲರೂ ಬಹಳ ದಿನಗಳಿಂದ ನಿರೀಕ್ಷೆ ಮಾಡ್ತಾ ಇದ್ದಂತಹ ಒಂದು ಬಂಪರ್ ಗಿಫ್ಟ್ ಕಡೆಗೂ ಸಿಕ್ಕೇ ಬಿಡ್ತು. ಇದೇ ತಿಂಗಳ ವೇತನದಲ್ಲಿ ನಿಮ್ಮೆಲ್ಲರಿಗೂ ಬಂಪರ್ ಗಿಫ್ಟ್ ಸಿಗಲಿದೆ. ನಿಮ್ಮ ಸಂಬಳ ಹಾಗೂ ಪಿಂಚಣಿಗಳು ಹೆಚ್ಚಳ ಆಗುವಂತಹ ಒಂದು ಬಹುಮುಖ್ಯವಾದ ಲೇಟೆಸ್ಟ್ ಅಪ್ಡೇಟನ್ನು ತೆಗೆದುಕೊಂಡು ಈ ದಿನ ಹಾಜರಾಗಿದ್ದೇನೆ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ ನಿರೀಕ್ಷೆಗಳು ಫಲ ಕೊಟ್ಟಿದೆ. ಏನದು ಕೊನೆಗೂ ಸಿಕ್ಕಂಥ ಬಂಪರ್ ಗಿಫ್ಟ್ ಏನು ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರಿರ್ಬೋದು, ಅನುದಾನಿತ ನೌಕರರು, ಗುತ್ತಿಗೆ ನೌಕರರು, ಎಲ್ಲ ನೌಕರರು ಎದುರಿಸ್ತಿರುವಂಥ ಸಮಸ್ಯೆಗಳ ಪರಿಹಾರಕ್ಕಾಗಿ ಹುಟ್ಟಿಕೊಂಡಂಥ ಈ ಚಾನಲ್ ನಿಮ್ಮೆಲ್ಲರ ಏಳಿಗೆಗಾಗಿ ದುಡಿತಾ ಇರುತ್ತೆ. ನಿಮ್ಮೆಲ್ಲರಿಗೂ ಉಪಯೋಗ ಆಗಲಿ ಅಂತ ಹೇಳಿ ಒಂದು ವಿಶೇಷವಾದ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ ಕಡೆಗೂ ಸಿಕ್ಕೇ ಬಿಡ್ತು ಬಂಪರ್ ಗಿಫ್ಟ್ ಎನ್ನುವ ಒಂದು ಟ್ಯಾಗ್ ಲೈನ್ ನೋಡಿ ನಿಮಗೆ ಆಶ್ಚರ್ಯ ಆಗಿರ್ಬೋದು, ನಿಮ್ಮೆಲ್ಲರಿಗೂ ಈಗಾಗಲೇ ಅರ್ಥ ಆಗಿರ್ಬೋದು. ಸ್ನೇಹಿತರೆ, ಕೇಂದ್ರ ಸರ್ಕಾರ ತನ್ನ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ ದಸರಾ ಹಬ್ಬದ ಬಂಪರ್ ಗಿಫ್ಟ್ ಆಗಿ 3% DAಯನ್ನು ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿತ್ತು. ಕೇಂದ್ರ ಸರ್ಕಾರ 3% DAಯನ್ನು ಹೆಚ್ಚಳ ಮಾಡಿ ಆದೇಶ ಹೊರಡಿಸಿದ್ರೆ, ರಾಜ್ಯ ಸರ್ಕಾರ ಹಲವಾರು ಬಾರಿ ಮನವಿಯನ್ನು ಮಾಡಿಕೊಂಡು ಮಾಡಿಕೊಂಡು ನಂತರ ನಮಗೆ 2% DAಯನ್ನು ಕೊಡ್ತು. ಇಲ್ಲೂ ಕೂಡ ಅನ್ಯಾಯ ಆಗಿತ್ತು. ಸೆವೆಂತ್ ಪೇ ಕಮಿಷನ್ನು ಯಾವ ರೀತಿ ರೆಕಮೆಂಡೇಶನ್ ಮಾಡಿತ್ತು, ಆ ರೆಕಮೆಂಡೇಶನ್ ಆಧಾರದಲ್ಲಿ ನಾವು ಕೊಟ್ಟು ಅಂತ ಹೇಳಿದ್ರು. ಸೆವೆಂತ್ ಪೇ ಕಮಿಷನ್ನಲ್ಲಿ ಕೇಂದ್ರ ಸರ್ಕಾರ ನೀಡುವಂಥ 1% DAಗೆ 0.722% ಕೊಡಬೇಕು ಅಂತ ರೆಕಮೆಂಡೇಶನ್ ಆಗಿತ್ತು. ಸೆವೆಂತ್ ಪೇ ಕಮಿಷನ್ನ ಉಳಿದ ಯಾವುದೇ ರೆಕಮೆಂಡೇಶನ್ಗಳನ್ನು ಅಂಗೀಕಾರ ಮಾಡದ ಸರ್ಕಾರ ಇದನ್ನು ಮಾತ್ರ ಮೊದಲು ಅಂಗೀಕಾರ ಮಾಡ್ತು. ಆ ಸಮಯದಲ್ಲಿ ನೌಕರ ಸಂಘಗಳು ಯಾವುದು ಸಂಭ್ರಮಾಚರಣೆಯಲ್ಲಿ ಮಾಡ್ಕೊಂಡಿದ್ರು ಬಿಟ್ಟರೆ ಇಂತಹ ಸಣ್ಣ ಸಣ್ಣ ಅಂಶಗಳನ್ನು ವಿರೋಧಿಸುವಂಥ ಕೆಲಸಕ್ಕೆ ಮಾಡಲಿಲ್ಲ. ಇನ್ನೇನು ದೀಪಾವಳಿ ಹಬ್ಬದ ಸಮಯದಲ್ಲಿ 2% DAಯನ್ನು ಘೋಷಣೆ ಮಾಡಿತ್ತು. ಇನ್ನೇನು DA ಆದೇಶದಲ್ಲಿ ಅಕ್ಟೋಬರ್ ತಿಂಗಳ ವೇತನದಲ್ಲಿ DA ಕೊಡ್ತೀವಿ ಅಂತ ಹೇಳಿ ಕೂಡ ಅನೌನ್ಸನ್ನು ಮಾಡಿದರು. ಆದರೆ ಮತ್ತು ನಮಗೆ ಅನ್ಯಾಯ ಅಂತ ಹೇಳ್ಬೋದು. ಅಕ್ಟೋಬರ್ ತಿಂಗಳ ಸಂಬಳದಲ್ಲಿ ನಮಗೆ DA ಹೆಚ್ಚಳ ಆಗಲೇ ಇಲ್ಲ. ಕೇಳಿದ್ರೆ ಯಥಾವತ್ತಾಗಿ ಅದೇ ರೀಸನ್ನನ್ನು ಹೇಳ್ತಾ ಬಂದರು. ಖಜಾನೆ ಟು K2 ಚಲನ್ ಸಮಸ್ಯೆ, K2 ಚಲನ್ ಸಮಸ್ಯೆ, ತಾಂತ್ರಿಕ ಸಮಸ್ಯೆಗಳಿದೆ, ಹಾಗಾಗಿ ಕೊಡಕ್ಕೆ ಬರೋದಿಲ್ಲ, ಇನ್ನೊಂದು ತಿಂಗಳು ಲೇಟ್ ಆಗತ್ತೆ, ಇನ್ನೊಂದು ತಿಂಗಳು ಲೇಟ್ ಆಗತ್ತೆ ಅಂತ ಹೇಳಿ ಯಾವಾಗಲೂ HRMS ಮೇಲೆ ತಮ್ಮ ತಪ್ಪುಗಳನ್ನು HRMS ಮೇಲೆ ಹಾಕುವಂಥ ವರ್ಗ ಇತ್ತು. ಆದರೆ ಈ ತಿಂಗಳು ಖಂಡಿತವಾಗಿಯೂ HRMS ಮೇಲೆ ಹಾಕಕ್ಕೆ ಬರೋದಿಲ್ಲ. ಈಗಾಗಲೇ ಸ್ಯಾಲ್ರಿ ಬಿಲ್ಗಳೆಲ್ಲ ಖಜಾನೆಗಳಿಗೆ ಹೋಗಿದೆ. ಆಲ್ರೆಡಿ ನಿಮ್ಮ ಹೊಸ DAಯನ್ನು ಸೇರಿಸಿ ಖಜಾನೆ ಬಿಲ್ಲಿಗೆ ಹೋಗಿದೆ. ಈ ತಿಂಗಳ ವೇತನದಲ್ಲಿ ನಿಮ್ಮ DA ಹೆಚ್ಚಳ ಆಗಿ ನಿಮ್ಮ ಸಂಬಳದ ಜೊತೆ ಕೈ ಸೇರತ್ತೆ. ಅದ್ರ ಜೊತೆಯಲ್ಲಿ ಸರ್ಕಾರ ಮೊದಲೇ ಆದೇಶದಲ್ಲಿ ತಿಳಿಸಿರುವಂತೆ 1/7/2025ರಿಂದ ಪೂರ್ವಾನ್ವಯವಾಗುವಂತೆ 2% DAಯನ್ನು ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿತ್ತು. ಈಗೇನೋ ನವೆಂಬರ್ ತಿಂಗಳಿಂದ ಸಿಕ್ತು. ನಿನ್ನ 4 ತಿಂಗಳು ಕತೆ ಏನು ಅಂತ ಹೇಳಿ ನೀವು ಹೇಳ್ಬೋದು. ಆದರೆ ಸರ್ಕಾರ 4 ತಿಂಗಳ DAಯನ್ನು ನಗದಾಗಿ ಸರ್ಕಾರಿ ನೌಕರರಿಗೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡುತ್ತೆ. ಸ್ಯಾಲ್ರಿ ಆಗ್ತಿದ್ದ ಹಾಗೆ ನಿಮ್ಮ ಅರಿಯರ್ಸ್ ಬಿಲ್ ಕೂಡ ಆಗತ್ತೆ, ಅದು ಕೂಡ ರೆಡಿಯಾಗಿದೆ. ಈ ತಿಂಗಳ ವೇತನದಲ್ಲಿ ನಿಮಗೆ ಸಂಬಳ ಪಿಂಚಣಿಗಳು ಹೆಚ್ಚಳ ಆಗತ್ತೆ. ಯಾಕೆ ಅಂದರೆ 2% DA ಹೆಚ್ಚಳ ಆಗಿರೋದ್ರಿಂದ ನಿಮ್ಮ ಕೈಗೆ ಸಿಗುವಂಥ ಸಂಬಳ ಪಿಂಚಣಿಯಲ್ಲಿ ಹೆಚ್ಚಳ ಆಗತ್ತೆ. ಪ್ರತಿ ಸಲ ಸರ್ಕಾರಿ ನೌಕರರಿಗೆ, ಅದರಲ್ಲೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಪ್ರತಿ ಬಾರಿಯೂ ಅನ್ಯಾಯ ಆಗತ್ತೆ. ಕೇಂದ್ರ ಸರ್ಕಾರಿ ನೌಕರರು ಹಾಗೂ ರಾಜ್ಯ ಸರ್ಕಾರಿ ನೌಕರರಿಗೂ ಇರುವಂಥ ಸಂಬಳದ ವ್ಯತ್ಯಾಸ 68% ಇತ್ತು. 7th pay commission implement ಆದ್ರ ಮೇಲೆ ನಮಗೆ 40% ಇಳೀತು. ಈಗ ಕೇಂದ್ರ ಸರ್ಕಾರ 8ನೇ ವೇತನ ಆಯೋಗ ಮಾಡ್ತಾ ಇದೆ. ಅಲ್ಲೊಂದು 50% ಕೊಟ್ಟರೆ ಮುಗದೇ ಹೋಯ್ತು, ನಮಗೂ ಅವರಿಗೂ ಅಜಗಜಾಂತರ ವ್ಯತ್ಯಾಸ ಆಗುತ್ತೆ. ಅದ್ರ ಜೊತೆಯಲ್ಲಿ 7ನೇ ವೇತನ ಆಯೋಗ ಇಂಪ್ಲಿಮೆಂಟ್ ಆಗಿದೆ 2 ವರ್ಷ ಲೇಟು. ಈಗಾಗಲೇ ಇಂಪ್ಲಿಮೆಂಟ್ ಆಗಿ 1.5 ವರ್ಷದ ನಂತರ ಆಯಿತು, ಆಗಲೇ 3.5 ವರ್ಷ ಆಯಿತು. ನೀನು 1.5 ವರ್ಷ ಇದೆ ಈ ಏಳನೇ ವೇತನ ಆಯೋಗ. ಈ ಏಳನೇ ವೇತನ ಆಯೋಗ ಆದರೂ ಪೂರ್ಣ ಪ್ರಮಾಣದಲ್ಲಿ ಇಂಪ್ಲಿಮೆಂಟ್ ಆಗಿದೆಯಾ? ಖಂಡಿತ ಇಂಪ್ಲಿಮೆಂಟ್ ಆಗಿಲ್ಲ. ಇನ್ನು 30 ಶಿಫಾರಸುಗಳು ಜಾರಿಯಾಗಲು ಬಾಕಿ ಇದೆ. ಏಳನೇ ವೇತನ ಆಯೋಗದ ಎರಡನೇ ಹಾಗೂ ಅಂತಿಮ ವರದಿಯಲ್ಲಿ ಏನಿದೆ ಅಂತ ಇದುವರೆಗೆ ಯಾವುದೇ ನೌಕರರಿಗಾಗಲಿ ನೌಕರ ಸಂಘಟನೆಗಳಿಗಾಗಲಿ ಗೊತ್ತಿಲ್ಲ. ಅದನ್ನು ಇನ್ನೂ ಬಿಡುಗಡೆ ಮಾಡಿಲ್ಲ. ಹೋಗಲಿ, ಮೊದಲನೇ ಶಿಫಾರಸ್ಸಿನಲ್ಲಿ ತಿಳಿಸಿರುವಂತಹ ನಿವೃತ್ತ ಸರ್ಕಾರಿ ನೌಕರರು ಪಿಂಚಣಿದಾರರಿಗೆ ಇರುವಂಥ 10% ಅಡಿಷ್ನಲ್ ಪೆನ್ಷನ್ ಆದರೂ ಕೊಟ್ರ? ಇದುವರೆಗೂ ಆದೇಶ ಆಗಿಲ್ಲ. 2 + 1.5 3.5 ವರ್ಷ ಆಯಿತು. ನೀನು 1.5 ವರ್ಷ ಆದರೆ ಹೊಸ ವೇತನ ಆಯೋಗ, ಎಂಟನೇ ವೇತನ ಆಯೋಗ ಅಂತ ಹೇಳಿ ಕೂಗು ಹಾಕಿಸ್ಬೋದು. ಆದರೆ ಇದುವರೆಗೆ ಇಂಪ್ಲಿಮೆಂಟ್ ಆಗಿಲ್ಲ. 1/7/2024ರಿಂದ 22ರಿಂದ 31/7/2025ರ ನಡುವೆ 3 ವರ್ಷದಲ್ಲಿ ರಿಟೈರ್ಡ್ ಆದಂಥ ಸುಮಾರು 30,000ಕ್ಕೂ ಹೆಚ್ಚು ನಿವೃತ್ತ ಸರ್ಕಾರಿ ನೌಕರರು ಪಿಂಚಣಿದಾರರಿಗೆ ಏಳನೇ ವೇತನ ಆಯೋಗದ ಪ್ರಕಾರ ಪಿಂಚಣಿ ಸೌಲಭ್ಯವನ್ನು ಕೊಡ್ತಾ ಇಲ್ಲ. 2 ವರ್ಷ ನಾವು ಕಾದಿರೋಕ್ಕೆ ಪನಿಷ್ಮೆಂಟು ಅಂತಲೇ ಹೇಳ್ಬೋದು. ಯಾಕೆಂದರೆ ಅವರಿಗೆ ಆರನೇ ವೇತನ ಆಯೋಗದ ಪ್ರಕಾರ EL ಎನ್ಕ್ಯಾಶ್ಮೆಂಟು, ಕಮ್ಯುಟೇಷನ್ ಇರ್ಬೋದು, ಎಲ್ಲವನ್ನ ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ ಸಿಗಬೇಕಾದಂಥ ಸೂರ್ಯಕಿರಣ ಯೋಜನೆ, ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಆದಂಥ ಸೂರ್ಯಕಿರಣ ಯೋಜನೆಯನ್ನು ಕೂಡ ಇದುವರೆಗೆ ರಾಜ್ಯ ಸರ್ಕಾರ ಇಂಪ್ಲಿಮೆಂಟ್ ಮಾಡಿಲ್ಲ. ದಯವಿಟ್ಟು ರಾಜ್ಯ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ ಹಾಗೂ ನೌಕರ ಸಂಘಗಳಲ್ಲಿ ಮನವಿಯನ್ನು ಮಾಡ್ಕೊಳ್ಳೋದೇನೆಂದರೆ, ಏಳನೇ ವೇತನ ಆಯೋಗದಲ್ಲಿ ಬಾಕಿ ಇರುವಂಥ ಎಲ್ಲ ಶಿಫಾರಸುಗಳನ್ನು ತಕ್ಷಣ ಜಾರಿ ಮಾಡಿಸುವಂತೆ ನೋಡ್ಕೊಳ್ಬೇಕು. ನೌಕರರ ಹಿತವನ್ನು, ನಿವೃತ್ತ ನೌಕರರ ಹಿತವನ್ನು, ಕುಟುಂಬ ಪಿಂಚಣಿದಾರರ ಹಿತವನ್ನು ಕಾಪಾಡಬೇಕು ಅಂತ ಹೇಳ್ತಾ, ಈಗ ಬಂದಿರುವಂತಹ 2% DA, ಅದ್ರ ಜೊತೆಯಲ್ಲಿ ಬಾಕಿ ಇರುವಂತಹ 18% DA ಕೂಡ ಆದಷ್ಟು ಬೇಗ ಸಿಗಲಿ ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.